ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮಿದ್ರಿ? ನಾವು ಆರಾಮದ ನೋಡ್ರಿ. ನಾ ಇವತ್ತು ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದೆ ನೋಡಿ. ರಾಣೆಬೆನ್ನೂರು ಎತ್ತಿನ ಪ್ಯಾಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಎರಡು ಗಂಟೆವರೆಗೂ ಇರ್ತೈತೆ ನೋಡಿ. ಇವತ್ತಂತೂ ಪೇಟೆಯಿಂದ ಅಷ್ಟೊಂದು ಜೋರಾಗಿರಲಿಲ್ಲ, ಎತ್ತುಗಳು ಕಡಿಮೆ ಇದ್ದು, ಆದರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಬರ್ತಾ ಬರ್ತಾ ರೇಟ್ಗಳು ಜಂಪ್ ಆಗ್ತದೆ ಎತ್ತುಗಳದು. ಬನ್ನಿ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟಲ್ಲಿ ಇತ್ತಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಅಲ್ಲ ಪಲ್ಲ ಎಲ್ಲ ಬಿಟ್ಟ ನೋಡ್ಕ.
ಏನಾಯ್ತು ರೀ ವ್ಯಾಪಾರ?
ಒಂದು ಐವತ್ತು.
ಒಂದು ಐವತ್ತು.
ಹಾಂ, ಈ ಕಡೆ ಅಲ್ಲ.
ಅಲ್ಲೇನು ಮಾಡ್ಯಾವ್ರಿ? ಈ ಕಡೆ ಎಲ್ಲ ಎಲ್ಲ ಕೆಲಸಕ್ಕೆಲ್ಲ ಗ್ಯಾರಂಟಿ ಇದಾವೆ.
ಹಾಂ, ಗ್ಯಾರಂಟಿ ಅದ.
ಏನು ಬಂದರೆ ಕಬಿಡ್ತಾರೆ ಇವು?
ಒಂದು ಮೂವತ್ತೈದು ಬಂದ್ರೆ ಬಿಡೋದು.
ಒಂದು ಮೂವತ್ತೈದ್ರ ಮೇಲೆ ಬಂದರೆ ಕೊಡ್ತಾರಂತೆ ನೋಡಿ. ಎಷ್ಟು ಜೋಡಿ ತಂದಿರಾ?
ಎರಡು ಜೋಡಿ.
ಎರಡು ಜೋಡಿ ಇದು. ಇವು ಅವರೇ ನೋಡಿ, ನಾಲ್ಕಲ್ಲಿ ಕರುಗಳು. ಒಂದು ಅರವತ್ತು. ಅಲ್ಲೇನು ಮಾಡಿದೆ ಇವು?
ನಾಲ್ಕಲ್ಲ.
ನಾಲ್ಕಲ್ಲು. ಕೊಡೋದು
ಒಂದು ಐವತ್ತು ಬಂದ್ರೆ ಕೊಡೋದು.
ಒಂದು ಐವತ್ತು. ಏನು ಅಭ್ಯಾಸ ಆಗಿದಾವ?
ಹಾಂ, ಅಭ್ಯಾಸ ಆಗಿದೆ ಎಲ್ಲ.
ಓಕೆ. ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೆಂಟು ನಲವತ್ತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ತೊಂಬತ್ತೆಂಟು ನಲವತ್ತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು. ನಿಮ್ಮ ಹೆಸರು?
ರಮೇಶ್.
ಯಾವೂರು?
ಕನಗವಾಡಿ.
ಅನಾಗವಾಡಿ, ಹೊನ್ನಾಳಿ ಹತ್ರ.
ಹೊನ್ನಾಳಿ ಹತ್ರ.
ಓಕೆ.
ಹಾಂ ಹ್ಞೂ ನೀವು ಕೊಡೋದು
ಒಂದು ನಲ್ವತ್ತಾರು ಕೊಡ್ತಾನೆ.
ಲಾಸ್ಟ್ ಫೈನಲ್ ಒಂದು ನಲ್ವತ್ತು. ಅಲ್ಲ ಏನು ಮಾಡ್ಯಾವ್ರಿ?
ಅಲ್ಲಿ ಹಾಕಲ್ಲ.
ನಾಲ್ಕಲ್ಲು.
ನಾವು ಕಮ್ಮ ಅಂದ್ರೆ ಹೌದಾ? ತಗೊಳ ಓ ಹೊಂಟಿಲ್ಲ.
ಅಣ್ಣ ಹೇಳಿದ್ರಿ ವ್ಯಾಪಾರ ಇವಕ್ಕೆ?
ಕೇಳಿದ್ದ ಅವಕ್ಕೆ ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತು. ಹಲ್ಲಾಗ ಏನು ಮಾಡ್ಯಾವ್ರಿ?
ಆರಲ್ಲಿ ನಾಲ್ಕಲ್ಲ.
ಆರಲ್ಲಿ ನಾಲ್ಕಲ್ಲು. ಚೆನ್ನಾಗಿ ಅಭ್ಯಾಸ ಆಗಿದಾವ್ರಿ ಹೊಲದಲ್ಲಿ?
ಹಾಂ, ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಕೊಡೋದು ಲಾಸ್ಟು
ಒಂದು ಹದಿನೈದು, ಒಂದು ಹತ್ತಕ್ಕೆ ಬಂದ್ರೆ ಕೊಡ್ತೇವೆ.
ಒಂದು ಹದಿನೈದು, ಒಂದು ಹತ್ತರ ಮೇಲೆ ಬಂದರು <coughs> ಕೊಡ್ತಾರಂತ ನೋಡಿ. ಹಾಂ, ಫೋನ್ ನಂಬರ್ ಏನು ಹೇಳ್ತೀರಾ ನಿಮ್ಮದು?
ಹಾಂ, ತೊಂಬತ್ತೊಂದು ನಲ್ವತ್ತೆಂಟು ಇಪ್ಪತ್ತೆಂಟು ಮೂವತ್ತೇಳು ಅರವತ್ತೆರಡು.
ತೊಂಬತ್ತೊಂದು ನಲವತ್ತೆಂಟು ಇಪ್ಪತ್ತೆಂಟು ಮೂವತ್ತೇಳು ಅರವತ್ತೆರಡು. ನಿಮ್ಮ ಹೆಸರು?
ಮಲ್ಲೇಶ್.
ಯಾವ ಊರು?
ಕೋಡ್ಮಗ್ಗಿ.
ಹಾಂ, ಕೋಡ್ಮಗ್ಗಿ.
ಕೋಡ್ಮಗ್ಗಿ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು ಅಣ್ಣ. ಆರಲ್ಲ ಕಡೆ ಅಲ್ಲ.
ಒಂದು ಮೂವತ್ತು. ಆರಲ್ಲ ಕಡೆ ಅಲ್ಲ. ಹೂಡಕ್ಕೆಲ್ಲ ಚೆನ್ನಾಗಿದಾವ್ರಿ?
ಕೂಡ ಗ್ಯಾರಂಟಿ ಅದ.
ಫೈನಲ್ ಬಿಡೋದು ಒಂದು ಇಪ್ಪತ್ತಾದ್ರೆ ಬಿಡ್ತೀರಾ?
ಒಂದು ಇಪ್ಪತ್ತಾರು.
ಯಾವ ನಿಮ್ಮದು?
ನಮ್ಮದು ತ್ಯಾವಕಟ್ಟಿ ಅಂತ.
ಯಾವನ್ ಕಟ್ಟಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Six three six one nine eight one two four seven.
Six three six one nine eight one two four seven. ನಿಮ್ಮ ಹೆಸರು?
ಹ್ಞೂ, ಎಲ್ಲ ರೆಡ್ಡಿ.
ಎಲ್ಲ ರೆಡ್ಡಿ ಅಂತ.
ಹೋಗಲ್ಲ ಬರ.
<laughs> ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹಾಂ, ಒಂದು ನಲ್ವತ್ತು.
ಅಲ್ಲಿ ಅಲ್ಲೇನು ಮಾಡ್ಯಾವ್ರಿ?
ಅಲ್ಲಿ ಕಡೆ ಅಲ್ರಿ.
ಕಡೆ ಅಲ್ಲ.
ಹಾಂ, ಊಡಕ್ಕೆಲ್ಲ ಒಳ್ಳೆ ಒಂದು ರೂಪಾಯಿ ಕೊಟ್ಟು ಹುಡ್ಕ್ಯಂಡು ಕೊಟ್ಟು ರೊಕ್ಕ ಕೊಡಲಿ.
ಹುಡಕ್ಕೆಲ್ಲ ಚೆನ್ನಾಗಿದಾವ್ರಿ? ಓಕೆ.
ಹಾಂ, ಲಾಸ್ಟ್ ಒಂದು ಮೂವತ್ತಾರು ಕೊಡ್ತಾರೆ.
ಲಾಸ್ಟ್ ಕೈ ಬಿಡೋದು? ಒಂದು ಮೂವತ್ತು. ಯಾವ ಊರಿಂದ ಬಂದಿದ್ದೀರಾ?
ಹರಪನಹಳ್ಳಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೊಂದು ಜೀರೋ ಎಂಟು ಅರವತ್ತೊಂದು ಎಂಬತ್ತು ಎಂಬತ್ತ್ಮೂರು.
ಹಾಂ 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 ಹಾಂ. ನಿಮ್ಮ ಹೆಸರು?
ನಾಗರಾಜ್,
ನಾಗರಾಜ್. ವ್ಯಾಪಾರಸ್ಥ ರೈತರ?
ವ್ಯಾಪಾರಸ್ಥರು.
ನಮಸ್ಕಾರ. ಏನೈತ್ರಿ ವ್ಯಾಪಾರ?
ಒಂದು ನಲ್ವತ್ತೈದು.
ಒಂದು ನಲವತ್ತೈದು. ಮಳೆ ಅಲ್ಲ, ಕಡೆ ಅಲ್ಲ.
ಮಳೆ ಅಲ್ಲ.
ಲಾಸ್ಟ್ ಕೊಡೋದು?
ಒಂದು ಮೂವತ್ತೈದು ಬಂದು ಕೊಡ್ತೀವಿ.
ಒಂದು ಮೂವತ್ತೈದು ಬಂದರೆ ಕೊಡ್ತಾರಂತ. ಯಜಮಾನ್ರಿ ಯಾವರು?
ಇವು ಭದ್ರಾವತಿ ತಾಲೂಕು ಪದ್ಮನಹಳ್ಳಿ.
ಪದ್ಮನಹಳ್ಳಿ. ಏನೈತ್ರಿ ವ್ಯಾಪಾರ?
ಒಂದು ಎಂಬತ್ತು ಹೇಳ್ದೆ.
ಒಂದು ಎಂಬತ್ತು. ಅಲ್ಲೇನು ಮಾಡ್ಯಾವ್ರಿ?
ಅಲ್ಲಿ ಕಡೆಯಲ್ಲ.
ಕಡೆ ಅಲ್ಲ. ಹುಡಕ್ಕೆಲ್ಲ ಚೆನ್ನಾಗಿದಾವ್ರಿ?
ಓಡಾಕೆಲ್ಲ ಚೆನ್ನಾಗಿ.
ಲಾಸ್ಟ್ಗೆ ಕೊಡೋದು?
ಕೊಡೋದು ಒಂದು ಐವತ್ತು ಬಂದ್ರೆ ಕೊಡ್ತೀವಿ.
ಒಂದು ಐವತ್ತು ಬಂದರೆ ಕೊಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು ಐವತ್ತು.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು. ನಿಮ್ಮ ಹೆಸರು?
ಪರಮೇಶ್ವರಪ್ಪ.
ಪರಮೇಶ್ವರಪ್ಪ. ಹಾಂ, ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಹಾಂ, ಒಂದು ಅರವತ್ತು ಹೇಳ್ತೇನೆ.
ಏನು ಹೇಳ್ತೀರಾ? ಒಂದು ಅರವತ್ತು. ಹಲ್ಲ ಏನು ಮಾಡ್ಯಾವ್ರಿ?
ಹಾಂ, ಹಲ್ಲ ಇದು ಕಡೆ ಹಲ್ಲ, ಇದು ಬಾಯಿ ಮಾಡೈತಲ್ಲ.
ಅಲ್ಲ ಅಲ್ಲ ಇದು ಕಡೆ ಅಲ್ಲ, ಇದು ಬಾ ಮಾಡಿದ್ದು, ಇದು ಕಡೆ ಅಲ್ಲ.
ಹ್ಞೂ, ಚೆನ್ನಾಗದವಪ್ಪ.
ಕೆಲ್ಸಕ್ಕೆ ಚೆನ್ನಾಗಿದಾವ್ರಿ? ಏನು ಬಂದು ಬಿಡ್ತೀರ ಲಾಸ್ಟು?
ಲಾಸ್ಟ್ ಒಂದು ಐವತ್ತು ಬಂದ್ರೆ ಬಿಡ್ತಾನೆ.
ಒಂದು ಐವತ್ತು. ಯಾವೂರಿಂದ ಬಂದಿದ್ದೀರಾ?
ನಾವು ಬತ್ತಿ ಕೊಪ್ಪದಿಂದ ಬಂದ, ಬತ್ತಿ ಕೊಪ್ಪ.
ಯಾವುದು? ಬತ್ತಿಕೊಪ್ಪ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೆಂಟು ಎಂಬತ್ನಾಲ್ಕು ಅರವತ್ತ್ಮೂರು ಮೂವತ್ತೆರಡು ನಲವತ್ತೇಳು.
ಎಂಬತ್ತೆಂಟು ಎಂಬತ್ನಾಲ್ಕು ಅರವತ್ತ್ಮೂರು ಮೂವತ್ತೆರಡು ನಲವತ್ತೇಳು. ನಿಮ್ಮ ಹೆಸರು?
ವಿರೂಪಾಕ್ಷ ಅಂತ.
ವಿರೂಪ.
ಅಣ್ಣ ಹೇಳ್ತೀರಾ ವ್ಯಾಪಾರ ಇದ್ರಿ?
ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಮೂವತ್ತೈದು. ಅಲ್ಲೇನು ಮಾಡಿದ್ದು?
ಹಾಂ, ಎರಡಲ್ಲಿ ಮರಿ.
ಎರಡಲ್ಲ.
ಎರಡು
ಏನೋ ಅಭ್ಯಾಸ ಆಗಿದ್ದಾವ? ಯಾವೂರು?
ಹೊನ್ನಾಳಿ.
ಏನು ಬಂದು ಬಿಡ್ತೀರ ಲಾಸ್ಟು?
ಮೂವತ್ತು ಬಂದ್ರೆ
ಒಂದು ಮೂವತ್ತು ಬಂದು ಬಿಡ್ತೀರ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೇಳು ನಲವತ್ತೊಂಬತ್ತು ಸೊನ್ನೆ ಒಂದು ಎಪ್ಪತ್ತೆರಡು ಹದಿನಾರು
ಎಂಬತ್ತೇಳು ನಲವತ್ತೊಂಬತ್ತು ಸೊನ್ನೆ ಒಂದು ಎಪ್ಪತ್ತೆರಡು ಹದಿನಾಲ್ಕು. ನಿಮ್ಮ ಹೆಸರು?
ರಘು ಅಂತೇಳಿ.
ಪ್ರಭು.
ರಘು ರಘು.
ರಘು ರಘು ಓಕೆ ಓಕೆ. ಯಾವುದು ಇದು? ಹಬ್ಬದ್ದು. ಇದು ಹಬ್ಬ ಮಾಡುತ್ತೆ ನೋಡಿ. ಇದು
ಗ್ಯಾರಂಟಿ ಬೇಕಂದ್ರೆ ಹಾವೇರಿಗೆ ಬರ್ರಿ ಅಂತ.
ಗ್ಯಾರಂಟಿ ಬೇಕಂದ್ರೆ ಹಾವೇರಿ ಬರ್ಬೋದು. ಹಲ್ಲಾಗೇನದವ್ರಿ?
ಆರಲ್ಲು ಕಡೆಯಲ್ಲ.
ಆರಲ್ಲ ಕಡೆಯಲ್ಲ. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಅರವತ್ತೇಳು
ಒಂದು ಅರವತ್ತು. ಹಾಯಲ್ಲ ಅಲ್ರಿ?
ಇಲ್ಲ ಅಣ್ಣ.
ಉಡಾಕೆಲ್ಲ ಚೆನ್ನಾಗಿದ್ದಾವೆ.
ಹಾಂ, ಚೆನ್ನಾಗಿದಾವ ಪೈಸಾಕೆಲ್ಲ.
ಕೈ ಬಿಡೋದು ಲಾಸ್ಟು?
ಒಂದು ನಲ್ವತ್ತೈದು ಬಂದ್ರೆ ಕೈ ಬಿಡು.
ಒಂದು ನಲ್ವತ್ತೈದು ಬಂದರೆ ಬಿಡ್ತಾರೆ ಅಂತ ನೋಡಿ. ಇವೇನು ಹೇಳ್ತೀರಾ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಇವು ಹಲ್ಲು?
ಅಲ್ಲ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಇವೆಲ್ಲ ಚೆನ್ನಾಗಿದೆ ಉಡಾಕೆ.
ಹಾಂ, ಚೆನ್ನಾಗಿದಾವ.
ಲಾಸ್ಟ್ ಕೈ ಬಿಡೋದು ಇವು?
ಈ ಒಂದು ಹತ್ತು ಬಂದು ಬಿಡ್ತೀವಿ.
ಒಂದು ಹತ್ತು ಬಂದು ಬಿಡ್ತೀರಾ? ಹಾವೇರಿ ಅಲ್ರಿ?
ಹಾಂ,
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ನಲ್ವತ್ತೈದು ಹಾಂ ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಡಬಲ್ ಒಂಬತ್ತು ನಲ್ವತ್ತೈದಾ? ಹಾಂ ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು. ನಿಮ್ಮ ಹೆಸರು?
ಪ್ರಭು ಹರಮಗಟ್ಟಿ.
ಓಕೆ. ಇದೊಂದು ಜೋಡಿ ಇದೊಂದು ಜೋಡಿ ಇವ್ರದ್ದೇ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಹಾವೇರಿಯಲ್ಲಿ ಇರ್ತಾವಲ್ಲ ರೀ?
ಹಾಂ, ವೆರಿ.
ಎನಿ ಟೈಮ್ ಹಾವೇರಿಯಲ್ಲಿ ಇರ್ತಾವೆ. ರಾಣೆಬೆನ್ನೂರಲ್ಲಿ ಪ್ಯಾಟೆಲಿ ಬಂದಿದ್ದಾವೆ.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತೇಳು.
ಒಂದೈವತ್ತು. ಅಲ್ಲ?
ಅಲ್ಲಿ ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ. ಲಾಸ್ಟ್ ಕೊಡೋದ್ರಿ ಇವು?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಎಲ್ಲದಕ್ಕೆ ಚೆನ್ನಾಗಿದಾವೆ ಹೊಡೋದಕ್ಕೆಲ್ಲ?
ಹ್ಞೂ, ಹೂಡಕ್ಕೆಲ್ಲ ಗ್ಯಾರಂಟಿ.
ಹಾಕಿಸ್ಕೋ ಇಲ್ಲಿ ಏನೋ ಮಾಡೋ ಅಂತ ಹಾಕೋಣ ಹಾಕಂದ್ರೆ.
ಒಂದು ಅರವತ್ತು ಹೇಳ್ತಾರೆ.
ಒಂದು ಅರವತ್ತು. ಅಲ್ಲ?
ಆರಲ್ಲ.
ಆರಲ್ಲ. ಲಾಸ್ಟ್ ಕೊಡೋದ್ರಿ ಇವು?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಇವು ಎಲ್ಲ ಹುಡಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ.
ಗ್ಯಾರಂಟಿ.
ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದು ನೋಡಿ. ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ.
ಫೋನ್ ನಂಬರ್
ಐತೆ ನೋಡ್ರಿ ನಿಮ್ಮ ತವ.
ಇಲ್ಲ ಹೇಳಿ, ಅದು ಹೋಗಿರುತ್ತೆ ಮತ್ತೆ.
ಒಂಬತ್ತು ಡಬಲ್ ಜೀರೋ.
ಒಂಬತ್ತು ಡಬಲ್ ಜೀರೋ.
ಎಂಬತ್ತಾರು.
ಎಂಬತ್ತಾರು.
ಎಪ್ಪತ್ತಾರು.
ಎಪ್ಪತ್ತಾರು.
ಎರಡು ಒಂಬತ್ತಾರು.
ಎರಡು ಒಂಬತ್ತು ಆರು. ನಿಮ್ಮ ಹೆಸರು?
ಎಲ್ಲಪ್ಪ.
ಯಾವೂರು?
ಹುಡ್ದಾನ್ವಿ.
ಗುಡ್ದಾರ. ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದೇ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಅವು.
ಹೌದಾ?
ಹ್ಞೂ.
ಅಲ್ಲೇನು ಮಾಡಿರಿ ಅವು?
ಅವು ಆರಲ್ಲ ಕಡೆ.
ಆರಲ್ಲ ಕಡೆ ಎಲ್ಲ. ಏನಂತಾರೆ ಇವಕ್ಕೆ?
ಅವಕ್ಕೆ ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತು. ಲಾಸ್ಟ್ ಕೊಡೋದು?
ಒಂದು ಹತ್ತು.
ಒಂದು ಹತ್ತು ಬಂದೇ ಬಿಡ್ತಾರಂತೆ. ಈ ಮೂರು ಜೋಡಿ ಇವ್ರವೇ ನೋಡಿ. ಮೂರು ಜೋಡಿ ಇವ್ರವೇ. ಯಾರು ಬೇಕಾದ್ರೆ ಆ ನಂಬರಿಗೆ ಕಾಲ್ ಮಾಡಿ.
ಒಂದಲ್ಲ ಅವನ.
ಎಂಬತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಕಡೆಯಲ್ಲಿ ಇವು. ಯಾವ್ರಿಗೆ?
ಇವು ಕಿತ್ತೂರು.
ತಿಪಟೂರು.
ಕಿತ್ತೂರು ಕಿತ್ತೂರು.
ಕಿತ್ತೂರು. ಓ, ಆ ಕಡೆ ಇದು ಬೆಳಗಾವಿ ಡಿಸ್ಟಿಕ್. ಹಾಂ, ಇಲ್ಲೊಂದು ಕಿತ್ತೂರು ಬರುತ್ತಾ?
ಇಲ್ಲೇ ಹಾವೇರಿ ತಾಲೂಕ. ಹಾಂ, ಇಲ್ಲೇ ಹೊಸಮಠ ಅಂತ.
ಹಾಂ ಹಾಂ. ಎಂಬತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದ್ದವು. ರೈತರು
ನಾವು ಅಂತ
ರೈತರು ಎಂಬತ್ತೈದು ಸಾವಿರಕ್ಕೆ ತೊಗೊಂಡಿದ್ದಾರೆ ನೋಡಿ.
ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು.
ಒಂದು ಐವತ್ತು. ಹಲ್ಲು ಆರಲ್ಲ ಇದಾವೆ.
ಆರು.
ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವೆ.
ಚೆನ್ನಾಗಿ.
ಯಾವರು?
ಹಂಸ ಐತ್ರಿ ಚಿಕ್ಕಣ.
ಹಾಂ, ಲಾಸ್ಟ್ ಕೊಡೋದು ಇವು ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು.
ಫೋನ್ ನಂಬರ್ ಹೇಳ್ತೀರಾ?
ಅರವತ್ತ್ಮೂರು.
ಅರವತ್ತ್ಮೂರು ಅರವತ್ತೊಂದು ಜೀರೋ ಒಂದು ಮೂವತ್ತೊಂದು ಅರವತ್ತೈದು.
ಅರವತ್ತೊಂದು. ಜೀರೋ ಒಂದು. ಮೂವತ್ತೊಂದು ಅರವತ್ತೈದು.
ನಿಮ್ಮ ಹೆಸರು?
ಹಾ, ಹತ್ತೊಂದು ಓಟ್ ಆಗೈತಲ್ಲ ನಾಗ ಹೊಲ್ ಕಡೆದ.
ಕಡೆಯಲ್ರಿ ಅಣ್ಣ ಇವು?
ಆರಲ್ಲ ಅಣ್ಣ ಇನ್ನು.
ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ ಅಣ್ಣ?
ಒಂದು ಮೂವತ್ತೈದು ಹೇಳಿದೆ. ಒಂದು ಮೂವತ್ತೈದು.
ಕೊಡೋಕ್ಕೆಲ್ಲ ಚೆನ್ನಾಗಿದಾವ್ರಿ.
ಚೆನ್ನಾಗದ.
ಫೈನಲ್ ಬಿಡೋದು ಒಂದು ಹದಿನೈದು ಬಂದು.
ಒಂದು ಹದಿನೈದು ಬಂದ್ರೆ ಬಿಡ್ತೇನೆ.
ಯಾವೂರು?
ಹಾವೇರಿ ಹತ್ರ ಹೋತ್ನಳ್ಳಿ.
ಹೋತ್ನಳ್ಳಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ತೊಂಬತ್ತು ಐವತ್ತೊಂದು ಅರವತ್ತಾರು ಹದಿನೇಳು ಐವತ್ತೆರಡು.
ಎಂಬತ್ತೊಂಬತ್ತು ಐವತ್ತೊಂದು ಅರವತ್ತಾರು ಹದಿನೇಳು ಐವತ್ತೆರಡು. ನಿಮ್ಮ ಹೆಸರು?
ಶ್ರೀಧರ್ ಲಕ್ಕೊಳ್ಳಿ.
ಶ್ರೀಧರ್ ಅಂತ ನೋಡಿ, ಚೆನ್ನಾಗಿದ್ದಾವೆ. ಒಂದು ಐವತ್ತಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ಆರಲ್ಲು ಕಡೆಯಲ್ಲ ಅಂತೀವು. ಆರಲ್ಲು ಕಡೆಯಲ್ಲೂ ಒಂದು ಐವತ್ತಕ್ಕೆ ವ್ಯಾಪಾರ ಆಗಿದ್ದಾವೆ.
ಪ್ಯಾಟಿಗೆ ಇದು ಒಂದು ಜೊತೆ ಬಂದವ್ರಿ ಅಂತ.
ನೀವೇನು ರೈತರ? ರೈತರ ರೈತರ ಒಂದು ಐವತ್ತಕ್ಕೆ ಆಗಿದ್ದಾವೆ.
ಹಾಂ, ರೈಟ್. ಹಾಂ, ಒಂದೈವತ್ತು.
ಯಾವೂರು?
ದಾಸನಹಳ್ಳಿ.
ದಾಸನಹಳ್ಳಿ. ಏನು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತೇಳು ಅಣ್ಣ.
ಒಂದು ಇಪ್ಪತ್ತು. ಹಲ್ಲೇನು ಮಾಡಿದವು?
ಅಲ್ಲಿ ಬಾಯ್ಗೂಡ.
ಬಾಯಿಗುಡಿಯೋದು. ಕೆಲ್ಸಕ್ಕೆ ಚೆನ್ನಾಗಿದಾವೆ.
ಹಾಂ, ಚೆನ್ನಾಗೈತೆ.
ಹಾಯಲ್ಲ.
ಹಾಂ, ಎಲ್ಲ ಏನು ಮಾಡಲ್ಲ.
ಏನು ಬಂದ ಕೈ ಬಿಡ್ತೀರಿ?
ಲಾಸ್ಟ್ ಒಂದು ಹತ್ತು ಬಂದು ಬಿಡ್ತೇವೆ.
ಒಂದು ಹತ್ತು ಬಂದ ಬಿಡ್ತೀರಿ. ಯಾವೂರು?
ಸಿರ್ಮಾಪುರ.
ಸಿರಿಮಾಪುರ. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೇಳು ಮೂವತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ತೊಂದು ಹದಿಮೂರು.
ತೊಂಬತ್ತೇಳು ಮೂವತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ತೊಂದು ಹದಿಮೂರು. ನಿಮ್ಮ ಹೆಸರು?
ಫಕ್ಕೀರೇಶ್.
ಫಕೀರೇಶ್.
ಆ ಕಡೆಗೆ ಅಷ್ಟೈತಿ.
ನಿಮ್ಮ ಇವು ಏನು ಹೇಳ್ತೀರಾ ವ್ಯಾಪಾರ?
ಹ್ಞೂ ಎಲ್ಲ ಮೆಕ್ಕೆಜೋಳ ಅದಾರ.
ಏನು ಹೇಳ್ತೀರಾ ಯಜಮಾನ್ ವ್ಯಾಪಾರ? ಒಂದು ಎಂಬತ್ತು. ಹಲ್ಲು ಕಡೆ ಅಲ್ಲ? ರೈತರ? ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಾ? ಒಂದು ಅರವತ್ತೊಂದೇ ಬಿಡ್ತಾರಂತ ನೋಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತು ಎಪ್ಪತ್ತೊಂದು ಇಪ್ಪತ್ತೈದು ಮೂವತ್ತೊಂಬತ್ತು ಎಪ್ಪತ್ತು.
ತೊಂಬತ್ತು ಎಪ್ಪತ್ತೊಂದು ಇಪ್ಪತ್ತೈದು ಮೂವತ್ತೊಂಬತ್ತು ಎಪ್ಪತ್ತು. ನಿಮ್ಮ ಹೆಸರು? ಯಾವ ಊರು? ಎಲ್ಲ ವ್ಯಾಪಾರ ಆಗಿದಲ್ರಿ ಇವ? ಇವೆಲ್ಲ ಇವೆಲ್ಲ ವ್ಯಾಪಾರ ಆಗಿರೋ ನೋಡ್ರಿ. ವ್ಯಾಪಾರ ಆದ್ಮೇಲೆ ಈ ಥರ ಕಟ್ಟಿಬಿಡ್ತಾರೆ ಸೈಡಲ್ಲಿ. ಇದು ವ್ಯಾಪಾರ ಆಗಿದೆ, ಇದು ವ್ಯಾಪಾರ ಆಗಿದೆ. ನೋಡಿ, ಇವೆಲ್ಲ ವ್ಯಾಪಾರ ಆಗಿರೋವು. ಇಲ್ಲಿವರೆಗೂ ಎಲ್ಲ ಇವೆಲ್ಲ ವ್ಯಾಪಾರ ಆಗಿರೋವು. ಅಣ್ಣ ಎಷ್ಟಾಗದ ವ್ಯಾಪಾರ ಇವು?
ಒಂದು ಮೂವತ್ನಾಲ್ಕು.
ಒಂದು ಮೂವತ್ತ್ನಾಲ್ಕು. ಒಂದು ಮೂವತ್ತ್ನಾಲ್ಕಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ ಇವು. ಕಡೆ ಅಲ್ಲ
ಕಡೆಯಲ್ಲ, ಇನ್ನು ಮಳೆ ಅಲ್ಲ.
ಮಳೆ? ಹಾಂ ಹಾಂ ಒಂದು ಮೂವತ್ತ್ನಾಲ್ಕಕ್ಕೆ ವ್ಯಾಪಾರ ಆಗಿದೆ ಒಂದು ನೋಡ್ರಿ. ನೀವೇನು ಕೊಡಕ್ಕೆ ತೊಗೊಂಡಿದ್ದೀರಾ ರೈತರ?
ಏ ಜಾತ್ರೆ ತಗೊಂಡ ಅಣ್ಣ, ಬೀರಪ್ಪನ ಜಾತ್ರೆ.
ಜಾತ್ರೆ ತೊಗೊಂಡಿದ್ದೀರಾ? ಹೌದಾ? ಮತ್ತೇನು ಕೊಡಂಗಿಲ್ಲ ಇವ?
ಬೀರಪ್ಪನ ಜಾತ್ರೆ ಎಲ್ಲ ಹಬ್ಬಗೆ ಮೇಲೆ ಕೊಡ್ತಾವ.
ಹಬ್ಬ ಆದ್ಮೇಲೆ ಕೊಡ್ತೀರಾ? ಓಕೆ. ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಾ? ಬೇಕಾ ಹೇಳಿ.
ಹಾಂ ಹೇಳ್ತೀನಿ. ತೊಂಬತ್ಮೂರು ಐವತ್ಮೂರು ಎಂಬತ್ತೆರಡು ಜೀರೋ ಐದು ಇಪ್ಪತ್ತೆಂಟು.
ತೊಂಬತ್ತ್ಮೂರು ಐವತ್ತ್ಮೂರು ಎಂಬತ್ತೆರಡು ಜೀರೋ ಐದು ಇಪ್ಪತ್ತೆಂಟು. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ ಅಂತ ನೋಡಿ. ಮಹಿಳೆಯರ ಜಾತ್ರೆ ಆದಮೇಲೆ ಕೊಡ್ತಾರಂತೆ. ಯಾರು ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.